ಬಾ ಮಗ, ಊಟ ಮಾಡ್ಕ ಬಾ. ನೀನು ಯಾಕಂಗೆ ಕೂತಿದ್ದೀನಿ ನೀನು? ಹಿಂಗೆ ಆಟ ಮಾಡ್ಕೊಂಡು ಕೂತ್ಕೊಂಡ್ರಾತದ? ಬಾ. ಅದ್ರಲ್ಲಿ ಏನೋ ಬೋರ್ಬಿಟ್ಟೆ ಬವ್ವ. ಏ, ನೀನು ಹಂಗೆ ಆಡಕತ್ತದ ನೀನು? ಹಾಂ, ನೀನಿನ್ನು ಬಾಳಿ ಬದುಕಬೇಕಾದವಳು. ಬಾ, ಯಾಕತ್ ಹೋಗು. ನೀನು ಊಟ ಯಾರು ಬೇಕು? ನೀನು ಊಟ ಕಾಯ್ಕೊಂಡು ಯಾರು ಕೂತಿದ್ದಾರೆ? ನೀನು ಊಟ ಬೇಡ, ಏನು ಬೇಡ ಕತೆ. ಏನು ಬಾಯಿ ಬಂದಂಗೆ ಬೈತಿದಿ? ಅವನ್ನ ಪ್ರೀತಿಸ್ತೆ ತಾನೆ ನಾನು, ಪ್ರೀತಿ ಮಾಡ್ದೆ ತಾನೆ. ಅವನು ನನಗೆ ಮರ್ಯಾದೆ ಕೊಡ್ತಾನೆ? ಫೋನಲ್ಲಿ ಕುಡಿದ್ಬಿಟ್ಟು ಬಾಯಿ ಬಂದಂಗೆ ಬೊಗಳ್ತಾನೆ. ನಿನ್ನ ಮಗ ಏನು ಸಾಮಾನ್ಯದವನ? ನಿನ್ನ ಮಗ ಬಾಯಿ ಬಂದಂಗೆ ಬೈತಾನೆ. ಏನೋ ನಾನು ಎತ್ತವ ಅವಳೆ ಅಂತ ನಾನು ಅನ್ಕೊಂಡ್ರೆ ನೀನು ಬಾಯಿ ಬಂದಂಗೆ ಮಾತಾಡ್ತಿದ್ದಿ. ಯಾರು ಬೇಡಿ ಕತೆ, ಹೋಗಿ. ನಮ್ಗೆ ಯಾರು ಕರುಣೆನ ತೋರಿಸ್ಬೇಡಿ, ಏನು ಮಾಡಬೇಡಿ. ನನ್ನ ಹಣೆ ಬರ ಹೆಂಗೋ ಇದ್ದಂಗೆ ಆಯ್ತದೆ. ನೀವು ಯಾರು ತಲೆ ಕೆಡ್ಸ್ಕೊಬೇಡಿ, ನನ್ನ ಪಾಡ್ಕೊಂಡು ಬಿಟ್ಬಿಡಿ. ಅಲ್ಲ ಕಣ್ ಮಗ, ನನ್ನ ಕೆಟ್ಟೋಳು ಮಾಡ್ತಿದ್ದಲ್ಲ ಮಗ ನೀನು, ನನ್ನ ಕೆಟ್ಟೋಳು ಮಾಡ್ತಿದ್ದಲ್ಲ. ನಿನಗೆ ಮಗಳು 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 ಅಂತ ನಾನು ಎಲ್ಲಾರನ್ನು ಬೈಕೊಂಡು ಆಡ್ಕೊಂಡು ನಿನ್ನ ಜೊತೆ ಇದ್ದಿದ್ದಕ್ಕೆ ಇವತ್ತು ನೀನು ಹಿಂಗೆ ಮಾತಾಡ್ತಿದ್ದಿಲ್ಲ ಬಿಡು. ನಾನು ಇವತ್ತಿಗೆ ಎತ್ತಗರೆ ಹೋಗಿ ಸತ್ತೋಗ್ಬಿಟ್ರೆ ನಿಂಗೆ ನೆಮ್ಮದಿ ಕತೆ. ಅಯ್ಯೋ ಹೋಗು, ಯಾರು ಬೇಡ ಅಂದ್ರು ನಿನ್ನ ಸಾಯೋಳ, ಹೋಗಿ ಸಾಯಿ ಹೋಗು. ಏನೋ ಹಿಂದ್ಗುಟ್ಟೆ ಬಂದಾರ ಎಲ್ಲವ. ಹಂಗಲ್ಲ ಕಣ್ ಮಗ, ಹಿಂದ್ಗುಟ್ಟೆ ಬರೋಕಿಲ್ಲ. ನಾನು ಸತ್ತೋಗೋನು, ನಿನ್ನ ಸಂಸಾರ ಸರಿ ಮಾಡ್ಬಿಟ್ಟಾರೆ ಹೋಯ್ತೀನಿ. ಈಗ ಹೋದ್ರೆ ನನಗೆ ಸತ್ರು ನಂಗೆ ನೆಮ್ಮದಿ ಇಲ್ಲ ಕಣ್ಮಗ. ಒಂದೇನೋ ಇದ್ದಿ ಬಿಡು, ಅದಕ್ಕೇನು ಕಮ್ಮಿ ಇಲ್ಲ. ಇಲ್ಲ ಕಣ್ಮಗ, ನಿಮ್ಮಪ್ಪ ನಾನು ಸೌತಿ ಕಟ್ಕೊ ಬಂದ್ಬಿಟ್ಟು ಮನೇಲಿ ಇರೋದೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ತಿನ್ಕೊಂಡು ಕುಂತವ್ರೆ. ಅಂಥವ್ರಿಗೆ ಮಾನ ಮರ್ಯಾದೆ ಇಲ್ಲ. ನಿನ್ಗೇನಾಗಿದ್ದದು ನಿನ್ಗೇನಾಗಿದ್ದದು ಅಂತೇಳಿ ಮುಂದೆ ನೀನು ಹೆಂಗಿರ್ಬೇಕು ಗೊತ್ತಾ? ನೀನು ಹೆಂಗಿರ್ಬೇಕು? ಗಂಡ ಬಂದು ಬೈತಾನೆ, ಏನು ತಂದಾಕಿದ ನಾವು ನಿನ್ನ ಗಂಡ? ನಿನ್ನ ಗಂಡ ಬಿಟ್ಬಿಟ್ಟು ಕುಡ್ಕೊಂಡು ತಿನ್ಕೊಂಡು ಹೆಡ್ತಿ ಮಕ್ಳಿಗಂತ ಓಡೋಗಿದೆ. ಈಗ ಬಂದ್ಬಿಟ್ಟು ಇವ್ನು ನಾಟಕ ಆಡ್ತಾವನೆ. ನಿನ್ನ ಗಂಡ ಮೊದಲು ಬೈದಟ್ಟು ಮನೆಯಿಂದ ಆಚೆಗೆ, ಮನೆಯಿಂದ ಆಚೆಗೆ ಫಸ್ಟ್ ನೀನು. ತಪ್ಪು ಮಾಡ್ಬಿಟ್ಟೆ ಕಣ್ಮಗ, ತಪ್ಪು ಮಾಡ್ಬಿಟ್ಟೆ. ನಾನು ನಿಜವಾಗ್ಲೂ ತಪ್ಪು ಮಾಡ್ಬಿಟ್ಟೆ. ಆ ಪಾರ್ವತಿ ಎಲ್ಲ ಸಾಯಿಸೋದು ಫಸ್ಟು ನಿಮ್ಮಪ್ಪ ಅವ್ಳು ಕರ್ಕೊಂಬಂದಳ ನನ್ನ ಸೌತಿ ಅವಳನ್ನ, ಅವಳ ಮಗಳನ್ನ ವಿಸಾಕ್ ಸಾಯಿಸ್ಬೇಕಿತ್ತು ನಾವು. ನಾವು ತಪ್ಪು ಮಾಡ್ಬಿಟ್ಟು. ಅವ್ರನ್ನ ಸಾಯಿಸಿದ್ರೆ ಎಲ್ಲ ಸರಿ ಆಗೋದು. ಸಾಯಿಸ್ತೀನಿ ಸಾಯಿಸ್ತೀನಿ, ಕುತ್ಕೋ. ಇರೋ ಹಾಕಿರೋ ಔಷಧಿ ಹಾಕಿ ಅವ್ರು ಸಾಯಿ ನಿಗ್ರಸೋಷ್ಟ್ರೊಳಗೆ ಅದು ಹೆಂಗೆ ಅಪ್ಸಕ್ನ ಬಾಯಿ ಹಾಕ್ದೋ ನೀನು, ಯಾವ ಥರ ಹಾಕ್ತೋ ಎಲ್ಲ ಯಾಕೊಟ್ಟೋಯ್ತು. ನನ್ನ ಪ್ಲಾನ್ ಎಲ್ಲ ಯಾಕೊಟ್ಟೋಯ್ತು. ನನ್ನ ಪ್ಲಾನ್ ಯಾಕೊಟ್ಟೋಗೋದು ಹೋಗ್ಲಿ, ಈ ಕರಿಯನು ನನಗೆ ಮನೆಗೆ ಬರ್ದಂಗದ. ತಲೆ ಕೆಡ್ಸ್ಕೊಬೇಡ ನೀನು, ಸುಮ್ಮನಿರು. ಫೋನ್ ಮಾಡಿ ಇವನೇ ಸ್ವಿಚ್ ಹಾಕು ಕಣವ. ಇನ್ನೊಂದು 2 ದಿನ ಹಂಗೆ ಮಾಡ್ತಾ ಇರು, ಮಾಡ್ಲಿಲ್ಲ ಅಂದ್ರೆ ನಾವೇ ಹೋಗ್ಬಿಡದ. ಏನು ಹೇಳ್ತಿದೀಯವ ನಿನ್ನೆ ಮಗ? ಇನ್ನೊಂದೆರಡು ಸಂಜೆ ಫೋನ್ ಮಾಡು, ನಾವೇ ಹೋಗೋದ. ಬಂಡ್ರಾಗ್ಬೇಕು ಕಣೆ, ನಾವೇ ಏನೇ ಮಾಡಿ ಕಣವ. ಸರಿ ಕಣವ, ಹಿಂಗಾದ್ರೆ ಸರಿ ಅವ. ಈಗ ಊಟ ಮಾಡ್ಕೊಂಡಿಡಿ ಈ ಕಬ್ರನ. ನೀನು ಊಟ ಮಾಡವ ಭ್ರೂಣದ ಸರಿಯವ ಕಣವ? ಸರಿ ಕಣವ. ನನ್ನ ಮಗಳಿಗೆ ಎಷ್ಟು ಖುಷಿ ಆಗ್ಬಿಡ್ತು. ನನ್ನ ಮಗಳು ಯಾವಾಗಲೂ ಹಿಂಗೆ ಖುಷಿ ಖುಷಿಯಾಗಿರ್ಬೇಕು. ನಾವು ಹೋದ್ರೆ ಅವ್ರು ಏನೋ ಅನ್ನಕ್ಕಿಲ್ಲ ತಾನೆ. ಅನ್ಕೊಳ್ಳಿ ಬಿಡು, ಯಾಕೆ ತಲೆ ಕೆಡ್ಸ್ಕೊಂಡು? ಸರಿ ಕಣವ, ನೀನು ಹೇಳ್ದಂಗೆ ಕೇಳ್ತೀನಿ ಅವ. ಹೇಳ್ದಂಗೆ ಕೇಳಿದ್ರೆ ಇಷ್ಟೊತ್ತು ಮನೇಲೇ ಇರುವೆ ನೀನು ದುಡ್ಡು ಪುಟ ಆಗಿದ್ನೇ. ನೆನಸಿ ನೆನಸಿ ಬೇಜಾರು ಮಾಡ್ಬೇಡ ಬಿಡವ. ಏ, ಊಟ ಹಾಕತ್ತೆ ಉಂಡೆ ನೋಡಿ, ಕೈ ತೊಳ್ಕೊಂಡ್ ಬಾ. ಯಾವಳು ಕಾಣ್ತಾನೆ ಇಲ್ವಲ್ಲ, ಎಲ್ಲ ಎಲ್ಗೋದ್ರು? ಇದು ಮನೆ ಒಳಗೆ ನಡಿ, ಇಲ್ಲಿ ಹಾಕಿಬಿಟ್ಟ ನಿನ್ನ ಅಂಗಡಿ. ಯಾವಳ ನೀ ಮರಳಿದವಳು? ಹಾ, ಯಾವಳು ಮರಳಿದವಳು? ಗುಡ್ಸಟ್ಟಿ ಮಾರ್ಗಟ್ಟವಳೆ. ಥೂ, ನಿನ್ ಹೇಗ್ತಿ ಬೆಂಕಿ ಹಾಕ ಬಮ್ಮಿ ಈಚೆಗೆ. ಯಾವಳ ನೀ ಗುಡ್ಸಟ್ಟ ಸಾಕ್ತೀರಿ? ಬರ್ಬಮ್ಮಿ ಈಚೆಗೆ, ಸರಿಯಾಗಿ ಕೆಲಸ ಮಾಡ್ತೀವಿ ನಿಮ್ಗೆ. ಅವ್ವ, ಯಾರ ಕಡೆ ನಮ್ಗಿಂತ ಜೋರಾಗಿ ಮಾತಾಡ್ತಾರಲ್ಲ. ಏ ಬಾ, ಯಾವಳಾರ ಆಗ್ಲಿ, ಯಾವಳು ಬಂದು ಮಾತಾಡೋಡು. ಎಲ್ಲ ಬೀದಿಗಡೆ ಯಾರ ಮಾತಾಡ್ಕೊಂಡು ಹೋಯ್ತಿರ್ಬೇಕು. ಮಾಡ್ತೀಯವ ಆ ಮಗ? ಬಾ, ತಲೆ ಕೆಡ್ಸ್ಕೊಬೇಡ.
ಬನ್ನಿ ಬಿಗ್ರೆ ಬನ್ನಿ. ಅಲ್ಲ, ನಿಮ್ಗೇನು ಬುದ್ಧಿ ಇರೋದೋ ಇಲ್ವೋ? ಹೋಗಿ ಹೋಗಿ ಅಂತ ಚಂದುಳ್ಳಿ ಹೆಣ್ಣ ಇಂಥ ರಾಕ್ಷಸ ಮನೆಗೆ ತಂದು ಮದುವೆ ಮಾಡಿದ್ದೀರಲ್ಲ, ಗೊತ್ತಾಯ್ತಿಲ್ವಾ ನಿಮ್ಗೆ? ನಾನೇ ಬಂದು ಹೇಳೋದ ಅನ್ಕಂಡೆ, ನಿಮ್ಮ ನಂಬರು ಇತ್ತಿತ್ತಿಲ್ಲ, ಏನು ಇತ್ತಿತ್ತಿಲ್ಲ. ಪಾರ್ವತಿಗೆ ಹೆಂಗೆ ಕಷ್ಟ ಕೊಡ್ತಿದ್ರು ಅಂದ್ರೆ ಬಾರಿ ಕೊಡೋರು. ಅವಳಾಗಕ್ಕೆ ತಡ್ಕೊಂಡು ಅವರೇ ಬೇರೆಯವರಾಗಿದ್ರೆ ಸಿಕ್ಕುದ್ರಲ್ಲಿ ಬಾಸ್ಬಿಟ್ಟು ಮೋಟ್ ಬರ್ಲಲ್ಲಿ ಮೊಖ ಕೆರೆದ್ಬಿಟ್ಟು ಹೋಗವ್ರು. ಬೇಕಾದ್ರೆ ನೀವು ಏನು ಅನ್ಕೊಂಡ್ರು ಸಿಕ್ಕಿಲ್ಲ, ಇವ್ರು ಚಾಡಿ ಹೇಳ್ತಾರೆ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ. ನನಗೂ ಒಂದು ಹೆಣ್ಣದೆ, ನನ್ನ ಮಗ್ಳಂಗೆಯ ಅದಕ್ಕೆ ನಾನು ಬಸ್ರಿ ಅಂದ್ಬಿಟ್ಟು ಪಾರ್ವತಿಗೆ ಅಡುಗೆ ಮಾಡ್ಕೊಡೋದು, ಕೆಲಸ ಮಾಡ್ಕೊಡೋದು, ಅದು ಇದು ಕೆಲಸ ಮಾಡ್ಕೊಡೋದು. ನನ್ನ ಮಗ್ಳಂಗೆ ನೋಡ್ಕೊಂಡಿನಿ ಅವಳನ್ನ. ಏನು ಚೆನ್ನಾಗಿ ನೋಡ್ಕೊಂಡಿನಿ ಗೊತ್ತಾ? ಮಾಡ್ರದ ಬಾಯ್ಬಿಟ್ಟು ಆಡ್ಬಾರ್ದು. ಆದ್ರೆ ನಿಮ್ಗೆ ಗೊತ್ತಾಗದ ಯಾರು ಹೆಂಗೆ ಅಂತ. ಬಿಡವ, ನಿಮ್ಗೂ ಒಂದು ಹೆಣ್ಣದೆ ದೇವರು ಏನು ಎಲ್ಲಿಂದಾರು ಒಳ್ಳೇದು ಮಾಡಿದ್ರೆ ನಿಮ್ಗೂ ಒಂದು ಒಳ್ಳೇದು ಮಾಡ್ತಾನೆ ಕತೆ. ಎಲ್ಲೋದ್ಲು ನಿಮ್ಮ ಅಕ್ಕ? ಎಲ್ಲೋದ್ಲು? ಕಾಣ್ತಾನೆ ಇಲ್ಲ. ಅಯ್ಯೋ ಗೊತ್ತಿಲ್ಲ, ನಾವು ಈಗ ತಾನೇ ಬಂದು ಅದೇ ಹಟ್ಟಿಲಿ ಕುತ್ಕೊಂಡು ಅವ್ರ ಜೊತೆಗೆ ಹಾಡಕ್ಕಾಯ್ಕಿಲ್ಲ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ ಬರೋದ ಅಂದ್ಬಿಟ್ಟು ಹಂಗೆ ಹೋಗಿದ್ದ. ಬನ್ನಿ, ಏನೋ ಟೀ ಕಾಯಿಸ್ಕೊಡ್ತೀನಿ, ಕುತ್ಕೊಳ್ಳಿ ಬನ್ನಿ, ಟೀ ಕುಡೀರಿ ಬನ್ನಿ. ಏನು ಚೆನ್ನಾಗಿದೆಯವ್ವ? ಅಯ್ಯೋ ಏನು ಚಂದ, ಮನೇಲಿ ಆಗ್ಬಾರ್ದೆಲ್ಲ ಆಗೋಯ್ತು. ಅವರೆಲ್ಲ ಹಂಗೆ ಕಿರ್ಚಾಡೋದು ಅರ್ಚಾಡೋದು, ಮನೇಲಿ ಎಲ್ಲಿ ತಾನೇ ನೆಮ್ಮದಿರೋದು? ಎಲ್ಲ ಎಲ್ಲಿ ನೆಮ್ಮದಿರೋದು ಹೇಳಿ? ಮನೇಲಿ ಶಾಂತಿ ಸಮಾಧಾನದಿಂದ ಇರಬೇಕು ಜನ. ಹೆಂಗೆ ಲಟ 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 ಅಂದ್ರೆ ಎಲ್ಲಿ ನೆಮ್ಮದಿಯಾಗಿರಕ್ಕಾಗದು? ಬನ್ನಿ, ನಮ್ದು ಇದ್ದಿದ್ದೆ ಕತೆಗಳು. ಬನ್ನಿ, ಟೀ ಕಳ್ಸ್ಕೊಡ್ತೀನಿ, ಟೀ ಕುಡೀರಿ ಬನ್ನಿ. ಬನ್ನಿ ಅಮ್ಮ, ಅತ್ತೆ ಬನ್ನಿ, ಟೀ ಮಡಿ ಕೊಡ್ತೀನಿ, ಕುಡೀರಿ ಬನ್ನಿ. ಅವ್ವ ಕುತ್ಕ ಮಾತಾಡ್ತಾರು, ಟೀ ಮಡಿಕ ಬರ್ತೀನಿ. ಜಯ ಕರಿ, ನಿಮ್ ದೊಡ್ಡವನ್ನುವೆ ನಿಮ್ಮ ಅಕ್ಕನು ಕರಿ. ಅವ್ವ ಇಲ್ಲಿ ಯಾರು ಇಲ್ವಲ್ಲ, ಎಲ್ಲಿಗೋದ್ರು ಕಣ್ಣಲ್ಲ, ಅದೆಲ್ಲೊಂಟೋದ್ರು? ಎಲ್ಲಿಗೋದ್ರು? ದೇವಸ್ಥಾನಕ್ಕೆ ಹೋಗೋದಲ್ಲ, ಇಲ್ಲೇ ಇದ್ರಲ್ಲ. ಅಯ್ಯೋ ಭಗವಂತ, ಅದ್ ಎತ್ತ ಹೊಂಟೋದ್ರು? ಅವ್ರಿಗೆ ಸರಿಯಾಗಿ ಮಾಡ್ಬಿಟ್ಟು ಹೋಗೋದ ಅನ್ಕಂಡೆ ಬಂದಿವಿ ಕತೆ. ಅಯ್ಯೋ ಕೂತ್ಕೊಳ್ಳಿ ಸರಿ, ಅವರೆಲ್ಲ ಇಲ್ವಂತೆ ಬರ್ತಾರೆ. ಎಲ್ಲೋದಾಗು ಇವತ್ತಂತೂ ನಾವು ಹೋಯ್ಕೆ ಇಲ್ಲ. ಏನಾರು ಆಗ್ಲಿ ಅವ್ರಿಗೊಂದು ಸರಿಯಾಗಿ ಮಾಡ್ಬಿಟ್ಟು ಆಮೇಲೆ ಈ ಮನೆಯಿಂದ ಹಾಚ್ಕೋಗೋದು. ಅಲ್ಲ ಕನಕ, ನೀನೇ ಒಪ್ಪು. ಯಾರುವೆ ಎಂತ ಕಿತ್ತೋದ್ ಮುಂಡೆ ಆದ್ರುವೆ, ಎಂತ ನೆಟ್ವಾಗ ನೇರವಾಗಿ ಗಂಡನ ಮುಂದೆ ಸಂಸಾರ ಮಾಡಕ್ ಗರ್ತಿ ಆದ್ರುವೆ ಹಿಂಗ್ ಮಾಡಾರ? ವಿಸ ಬೆರೆಸಾರ ಊಟಕ್ಕೆ? ಅವಳಿಗೇನು ಅವ್ರವ್ವ ಏನು ಹೆಣ್ಣು ಅಂತ ಎತ್ಬಿಟ್ಲ, ಎಮ್ಮರಿ ಅಂತ ಎತ್ಬಿಟ್ಲ, ಏನ್ ಗೊತ್ತಾಯ್ಕಿಲ್ವಾ ಅವಳಿಗೆ? ಊಟಲ್ಲಿ ವಿಸ ಬೆರ್ಸವಳೆ ವಿಸವ. ಆ ಹೆಣ್ಣು ಹಾಳಾದ್ದು ಅದು ಹೇಳಿಲ್ಲ. ಬಂದಿದ್ದ ನನ್ನ ಮಗನ ಹೆಂಡ್ತಿ, ಅವಳು ಹೇಳಿದ್ದು. ಬಾಯಿ ಮುಚ್ಕೊಂಡು ಕೂತವ್ರೆ ನನ್ನ ಮಗನುವೆ ನನ್ನ ಮಗಳುವೆ. ಅಲ್ಲ ಕನಕ, ನೀವು ಏನಾರು ಅನ್ನಿ, ಈ ನಂದಿನಿ ಅವಳಲ್ಲ ಇಂಥ ಕೆಲಸ ಮಾಡ್ತಾಳೆ ಅಂತ ನಾವು ಅನ್ಕೊಳ್ತಿರ್ತಿಲ್ಲ. ಸರಿಲ್ಲ ಇವರು, ಒಂಥರ ಹೊಟ್ಟೆ ಕಿಚ್ಚು ವರಮ ಮನ್ಸರುಗಳು. ಒಂದು ಒಳ್ಳೆತನ ಇಲ್ಲ, ಏನಿಲ್ಲ. ಆ ಉಡ್ಸ್ ತಪ್ಪುನೇ ಆಚೆಗಾಕಿರೋರು ಇವರು. ಏನು ಬೇರೆಯವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡಾರ? ಏನಾರು ಆಗ್ಲಿ ನಿಮ್ಮ ಮಗಳನ್ನ ಹೊಸಿ ಅಚ್ಚುಕಟ್ಟಾಗಿ ಹುಷಾರಾಗಿ ನೋಡ್ಕೊಳ್ಳಿ. ಆಮೇಲೆ ನಿಮ್ಮ ಮಗಳು ಬೇರೆ ಹಿಂದೆ ಹಿಂದೆ ತಿರ್ಕ ಮಾತಾಡಕ್ಕಿಲ್ಲ, ಆಮೇಲೆ ಮೆತ್ಕೋತಾರ, ಅವ್ರಂಗೆ ಅರ್ಚಾಡಕ್ಕೆ ಕಿರ್ಚಾಡಕ್ ಬರಕಿಲ್ವಲ್ಲ, ಹುಷಾರಾಗಿ ನೋಡ್ಕೊಳ್ಳಿ ಏನಾರು ಆಗ್ಲಿ. ಅಲ್ಲ ನೀವು ಏನಾರು ಅನ್ನಿ, ನನ್ನ ಮಗಳು ಜಯ ಅವಳಲ್ಲ, ಅವಳಿಗೆ ಎಂತ ಒಳ್ಳೆ ಹೆಣ್ಣು ಅಂದ್ರೆ ಥೂ, ಈ ಮನೆ ಕರ್ಕ ಬಂದ್ಬಿಟ್ಟು ನನಗೆ ನಾಚಿಕೆ ಆಯ್ತಾ ಕೂತದೆ. ಆ ನಂದಿನಿ ಕಲ್ತಿರ ಬುದ್ಧಿ ಏನು? ಎಂತ ಬುದ್ಧಿ ಕಲ್ತಿರೋದು ಹೆಣ್ಣು? ಅಯ್ಯಯ್ಯ, ಬರೀ ಕೆಟ್ಟ ಬುದ್ಧಿ.
ಬರೀ ಮನೆ ಹಾಳು ಬುದ್ಧಿ, ಸಂಸಾರ ಹಾಳು ಮಾಡೋದು, ಅವ್ರನ್ನ ಹಾಳು ಮಾಡೋದು, ಇವ್ರನ್ನ ಹಾಳು ಮಾಡೋದು, ಚಾಡಿ ತಂದು ಮಡಗೋದು ಅಂತೆ ಬುದ್ಧಿನೇಯ. ಊರಲ್ಲೂ ಅಷ್ಟೇ, ಸಣ್ಣ ಹೆಣ್ಣಾಗಿತ್ತಲ್ಲ, ಆಗ ಅವ್ರು ಇವ್ರಿಗೆ ಅಕ್ಕಪಕ್ಕದವ್ರ ಮನೆಗೆ ತಂದು ಮಾಡ್ಬಿಡೋ ಕೆಲಸ ಬೇರೆ ಮಾಡ್ತಿತ್ತಂತೆ. ಹ್ಞೂ, ಮದ್ವೆ ಆದಾಗ ಪಕ್ಕದ ಹಟ್ಟಿಲೇ ಇದ್ದಿದ್ದು, ಅಲ್ಲೇ ಗೋಡೆ ಹಾಕೊಂಡು ಸಂಸಾರ ಮಾಡ್ಕೊಂಡಿದ್ದು. ಆಮೇಲೆ ಇವಳ ಜೊತೆಗೆ ಹಾಡಕ್ಕಾಗಿಲ್ಲ ಅಂದ್ಬಿಟ್ಟು ನನ್ನ ಗಂಡ ಬೇರೆ ಕರ್ಕೊ ಹೋದ್ರು. ಅಲ್ಲ, ಎಲ್ಲಿಗೆ ಹೋದ್ಲು ಕಾಣ್ತಾನೆ ಇಲ್ವಲ್ಲ? ಬಂದ್ರೆ ಅವಳ ರಕ್ತ ಕುಡ್ದಾಕ್ಬಿಡ್ತೀನಿ ರಕ್ತವ. ಅಯ್ಯೋ, ಕೂತ್ಕೊಳ್ಳಿ, ಎಲ್ಲೋ ಆಚೆಗೆ ಹೋಗೋರೆ ಕತೆ. ಬಂದವರೇನೋ, ಅಚ್ಚುಕಟ್ಟಾಗಿ ಕೂತ್ಕೊಳ್ಳಿ, ಇಲ್ಲಯ್ಯ ಟೀಗೆ ಮಾಡಿ ಕೊಡ್ತೀನಿ. ಟೀ ಬೇಡ ಏನು ಬೇಡ ಕತೆ, ಟೀ ಬೇರೆ ಕುಡಿತಾ ಕೂತ್ಕೊಂಡಾರ ಇಲ್ಲಿ ಸಂಬಂಧ ಬೆಳೆಸ್ಕೊಂಡು. ಅಯ್ಯ, ಅಲ್ಲ, ನಿಮ್ಮ ಮಗಳು ಕೊಟ್ಟಿರೋ ಮನೆ ಏನ್ ಧರ್ಮಕ್ಕಾಕರ? ನಿಮ್ಮ ಅಡಿಗೆ ಅಲ್ವಾ ತಂದು ಹಾಕೋದು? ಅದಕ್ಕೆ ಕೂತ್ಕೊಳ್ಳಿ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಯ್ತಾರೆ ಕತೆ, ಅವರು ಒಂದಷ್ಟು ಸಾಮಾನು ತರ್ತಾರೆ. ಏನು ಆ ಮನೆ ಹಾಳು ಮುಂಡೋರಿಂದ ತಂದಿರೋ ಸಾಮಾನು ಉಣ್ಬೇಡಿ ನೀವು, ನಾವು ತಂದಿವಲ್ಲ ಹೊಸಿಯ ಸಾಮಾನು ಗಿಮ್ಮಂದಕ್ಕೆ ಬೆಲೆಗಿಲ್ಲ ಕೊಡೋದಾದ್ರೆ. ಕೂತ್ಕೊಂಡು ಕೂತ್ಕೊಂಡು ಕುಡಿದ್ಬಿಟ್ಟು ಹೋಗಿ, ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಿ ನೀವು. ಅಲ್ಲ, ನಮಗೂ ಅವ್ರು ಮಾಡೋರೆ ಅಂತ ಅಂತ ಅವ್ರು ಕೆಲಸ ಮಾಡೋರೆ ಅಂತ ನೀವು ನಮ್ಮನ್ನೇ ಹಿಂಗೆ ಸತ್ರು ಕಣಂಗೆ ನೋಡಿದ್ರೆ ಅದು ಹೆಂಗೆ? ನೀವು ಏನಾರು ಅನ್ನಿ, ನಂದಿನಿ ಮಾಡಿರೋ ಕೆಲಸ ಒಂಚೂರು ಸರಿ ಇರಲ್ಲ. ಯಾರು ಒಪ್ಪರು ಈ ಮಾತ? ಯಾರು ಒಪ್ಪರು ಈ ಕೆಲಸವ? ಗಂಡ ಬಂದಿತ್ತು, ಆ ಮಾರಾಯ ಏನು ಮಾಡೋದು, ಬಾರಿ ಒಳ್ಳೆ ಮನ್ಸ ಆಯ್ತಂಗೆ ಮಾತಾಡಕ್ಕಾಗದೆ ಬಿಡಕ್ಕಾಗದೆ ಬಿಟ್ಬಿಟ್ಟು ಹೊಂಟೋಯ್ತು. ಹ್ಞೂ, ಕರಿಯಕ್ಕೆ ಬಂದಿತ್ತಂತೆ. ಇವಳನ್ನ ಕರ್ಕೊಂಡು ಹೋಗೋದ ಅನ್ಬಿಟ್ಟು ಇವಳು ಮಾಡೋ ಒಂದೊಂದು ಒಂದೊಂದು ಗನಂದರಿ ಕೆಲ್ಸಕ್ಕೂ ಅವ್ರ ಮನೆಗೆ ತಗೊಂಡೋಗಿ ಹಾಳು ಮಾಡ್ಕೊಂಡಾರ ಅವರು. ಇಂಥ ಹೆಣ್ಣು ಮದುವೆ ಮಾಡ್ಕೊಂಡು ನೀವೇ ಹೇಳಿ, ಯಾರು ಮದುವೆ ಮಾಡಿದ್ರೆ ಮನೆ ಮಠ ಚೆನ್ನಾಗಿರ್ಲಿ ಅಂತ ಮಾಡೋದು. ಇಂಥವಳನ್ನ ಕಟ್ಕೊ ಹೋಗ್ಬಿಟ್ಟು ಸರಿಯಾಗಿ ಉಣ್ತಾ ಕೂತವ್ರೆ ಅವ್ರ ಮನೆಯವರು ಸರಿಯಾಗಿ. ಅವಳಲ್ಲ ನನ್ನ ಸೌತಿ, ಅವಳಿಗೆ ಮಗಳಿಗೆ ಹೆಂಗ್ ಬುದ್ಧಿ ಕಲಿಸ್ಬೇಕು ಅಂತ ಗೊತ್ತಿಲ್ಲ. ಸಂಜೆ ಗಂಟ ದುಡ್ಡು ದುಡ್ಡು ದುಡ್ಡು, ಅವ್ರ ದುಡ್ಡು ಇವ್ರ ದುಡ್ಡು, ಸೋಕಿ ಮಾಡೋದು ಬಾರಿಯ ಸೋಕಿ ಮಾಡೋ ಆಟ ಜಾಸ್ತಿ. ಕಂಡವ್ರ ದುಡ್ಡಲ್ಲಿ ಮೈ ಬಗ್ಗಿಸಿ ಮಸಿಯಕ್ಕಿಲ್ಲ ಗೆಯ್ಯಕ್ಕಿಲ್ಲ, ಅಲ್ಲಿಂದ ಬಂದದೇನ ಕಣೆ ಪ್ರಿಯ, ಇಲ್ಲಿಂದ ಬಂದದೇನ ಪ್ರಿಯ ಅಂತ ಅತ್ತಗೂ ಹಿತ್ತಗುವೆ ಕಣ್ಣಾಡ್ಸ ಮುಂಡೇರೋ ಅವರು. ನಿಮ್ ನೋಡಿದ್ರೆ ನನಗೆ ಯಾಕೋ ಬಾರಿ ಒಳ್ಳೆ ಮನ್ಸು ಅನ್ನೋ ಕಾಣ್ತಾ ಕೂತದೆ ನನಗೆ. ಒಸಿ ಬೇಜಾರಾಯ್ತಲ್ಲ ನನಗೆ, ನಿಮ್ಮಂತ ಒಳ್ಳೆ ಪಾರ್ವತಿ ಮನೆಗೆ ಬಂದು ಸೇರ್ಕೊಬಿಟ್ಲಲ್ಲ ಅಂತ. ಅದೆಲ್ಲ ಇರ್ಲಿ, ನವೀನ ಹೆಂಗೆ ಪಾರ್ವತಿ ಜೊತೆ ಹೆಂಗಿದನು? ಅಯ್ಯೋ, ಮೊದಲು ಮೂಸುಂಡಿ ಹಂಗೆ ಆಡೇವನು, ಚೆನ್ನಾಗಿರ್ತಿತ್ತಿಲ್ಲ ಏನು, ಅವ್ರ ಅವನಾಗೆ ಹಾಡ್ತಿದ್ದ. ಈಗ ಪಾರ್ವತಿ ಬಂದ್ಮೇಲೆ ಒಸಿ ಬುದ್ಧಿ ಕಲ್ತ್ಕೊಬಿಟ್ಟವನೆ. ಹ್ಞೂ, ಅಚ್ಚುಕಟ್ಟಾಗಿ ಕೆಲ್ಸಕ್ಕೆ ಹೋಯ್ತಾನೆ, ಹೆಂಡ್ತಿಗೆ ಏನೇನು ಬೇಕು ತಂದು ಕೊಡ್ತಾನೆ, ಮನೆ ಜವಾಬ್ದಾರಿನೆಲ್ಲ ವಹಿಸ್ಕೊಂಡು ಅಚ್ಚುಕಟ್ಟಾಗಿ ಮಾಡ್ಕೊ ಹೋಯ್ತಾವನೆ, ಪರವಾಗಿಲ್ಲ. ಒಟ್ಟಿಗೆ ಪಾರ್ವತಿ ಬಂದ್ಮೇಲೆ ಗಂಡನ ಸರಿದಾರಿಗೆ ತಂದು ನೋಡಪ್ಪ. ಇನ್ನು ಸರಿದಾರಿಗೆ ತರೋದು ಬಾರಿ ಅದೇ. ಇರೋ 4 ದಿವಸ ಇದ್ಬಿಟ್ಟಿದ್ರೆ ಪಾರ್ವತಿ, ನವೀನನಂತೂ ತನ್ನ ದಾರಿಗೆ ತಕೊಬಿಡೋಳು. ಈಗ ಇವ್ರ ಜೊತೆ ಇರಿಸ್ಬಿಟ್ಟು ಹೋಗೋರಲ್ಲ, ನೋಡಬೇಕು. ಇನ್ನೊಂದ್ಸಲಿ ಯಾರೋ ಹೋಗಿ ಒಂದು ಮಾತು ಕೇಳ್ಕೊಂಡು ಕುಣ್ದನೋ ಏನೋ ಎತ್ತವೋ ಗೊತ್ತಿಲ್ಲ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.